ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನನ್ನ ಬಗ್ಗೆ ಪ್ರೀತಿಯಿಂದ 52 ಜನ ವೀಡಿಯೋ ಮಾಡಿದ್ರು. ಅದರಲ್ಲಿ 5 ಜನ ವೀಡಿಯೋ ಪ್ರಮೋಷನ್ ಮಾಡಿ ಹಾಕಿದ್ದೆ. ನೀವೆಲ್ಲರೂ ಅವ್ರಿಗೆ ಪ್ರೀತಿಯಿಂದ ಸಪೋರ್ಟ್ ಮಾಡಿದ್ದೀರಾ. ಹಾಗೆ ಇವಾಗಲೂ 5 ಜನದ್ದು ಪ್ರಮೋಷನ್ ಮಾಡ್ತಾಯಿದ್ದೀನಿ. ಐದೈದು ಜನದ ಪ್ರಮೋಷನ್ ಮಾಡ್ತೀನಿ. ಯಾಕಂದ್ರೆ ಒಟ್ಟಿಗೆ ಫುಲ್ಲು ಅಂತ ಅಂದರೆ ನಿಮಗೂ ಸಪೋರ್ಟ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಐದೈದು ಜನದ್ದೇ ಪ್ರಮೋಷನ್ ಮಾಡೋಣ ಅಂತ ತಿಳ್ಕೊಂಡಿದ್ದೀನಿ. ಈಗ 5 ಜನದ್ದು ನಾನು ಯಾರ್ಯಾರ ಹೆಸ್ರು ಹೇಳ್ತೀನಿ, ದಯವಿಟ್ಟು ಅವ್ರ ಚಾನಲ್ಗೆ ಸಪೋರ್ಟ್ ಮಾಡಿ, ಅವ್ರ ಸಬ್ಸ್ಕ್ರೈಬರ್ ಆಗಿ ಅವ್ರು ಹಾಕೋ ವೀಡಿಯೋನೆಲ್ಲ ನೋಡಿ ಅವ್ರಿಗೆ ಸಪೋರ್ಟ್ ಮಾಡ್ತೀರಾ ಅಂತ ನಂಬಿಕೆ ಇದೆ ನನಗೆ. ಈಗ ಯಾರ್ಯಾರಂತ ನೋಡೋಣ ಬನ್ನಿ. ಈಗ ನೋಡಿ, ಮೊದಲನೇದಾಗಿ ಇಶ್ರಾ ವ್ಲಾಗ್ಸ್ ಅಂತ ಹೇಳಿ, ಇವ್ರ ಹೆಸರು ಆಯಿಷಾ ಅಂತ ಹೇಳಿ. ಇವ್ರಿಗೆ 2 ಅವಳಿ ಚೋಳಿ ಹೆಣ್ಮಕ್ಳಿದೆ, ಮುದ್ದು ಮುದ್ದಾಗಿರೋದು. ಅವ್ರು ನೋಡಿ ವೀಡಿಯೋ, ಶಾರ್ಟ್ಸು, ಪ್ಲೇ ಲಿಸ್ಟು, ಕಮ್ಯುನಿಟಿ ಎಲ್ಲ ಹಾಕಿದ್ದಾರೆ. 421 ಸಬ್ಸ್ಕ್ರೈಬರ್ ಇದ್ದಾರೆ, 67 ವೀಡಿಯೋ ಹಾಕಿದ್ದಾರೆ. ದಯವಿಟ್ಟು ಇವ್ರ ಚಾನಲ್ಗೆ ಸಪೋರ್ಟ್ ಮಾಡಿ. ಅವರು ಕವಿತಾ ಕನ್ನಡ ವ್ಲಾಗ್ಸ್ ಅಂತ ಹೇಳಿ 13,400 ಸಬ್ಸ್ಕ್ರೈಬರ್ ಇದ್ದಾರೆ, 662 ವೀಡಿಯೋ ಹಾಕಿದ್ದಾರೆ. ಚೆನ್ನಾಗಿದೆ ಇವ್ರ ವೀಡಿಯೋ ಎಲ್ಲ. Video, shorts, live, playlist, community ಎಲ್ಲ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಇವ್ರ ಚಾನಲ್ಗೆ ದಯವಿಟ್ಟು ಸಪೋರ್ಟ್ ಮಾಡಿ. ಮೂರನೇವರು ದೀಪಾ ಮೈಸೂರು ವ್ಲಾಗ್ಸ್ ಅಂತ ಹೇಳಿ 698 ಸಬ್ಸ್ಕ್ರೈಬರ್ ಇದ್ದಾರೆ, 150 ವೀಡಿಯೋ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ video, shorts, live, playlist, community. My birthday celebration thank you ಅಂತ ಹಾಕಿದ್ದಾರೆ. ಹುಟ್ಟುಹಬ್ಬದ ಶುಭಾಶಯಗಳು ದೀಪಾ. ಸಾರಿ ಗೊತ್ತಾಗಲಿಲ್ಲ ನನಗೆ. ಇವ್ರ ಹೆಸರು ದೀಪಾ ಅಂತ ಹೇಳಿ ಇವ್ರ ಚಾನಲ್ಗೆ ದಯವಿಟ್ಟು ಸಪೋರ್ಟ್ ಮಾಡಿ. ಕಾರ್ಟೂನ್ ಚಾನಲ್ ಕಲಬುರ್ಗಿ ಅಂತ ಇವರು. ಇವ್ರ ಚಾನಲ್ ತುಂಬ ಚೆನ್ನಾಗಿದೆ, ಮಕ್ಕಳಿಗೆ ನೋಡೋ ಥರ ಇದೆ. ಗೊಂಬೆಗಳ್ದು ಕಾರ್ಟೂನ್ ಅಂದರೆ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ವಿಡಿಯೋ, ಶಾರ್ಟ್ಸು, ಕಮ್ಯುನಿಟಿ ಮಾಡಿದ್ದಾರೆ, ಪ್ಲೇ ಲಿಸ್ಟ್ ಮಾಡಿಲ್ಲ. ನೋಡಿ ಎಲ್ಲ ಚೆನ್ನಾಗಿದೆ. ಹಳ್ಳಿ ಹೆಂಗಸರ ದಿನನಿತ್ಯದ ಜೀವನದ ಕತೆ ಅಂತೆಲ್ಲ ಚೆನ್ನಾಗಿದೆ. ದಯವಿಟ್ಟು ಇವ್ರ ಚಾನಲ್ಗೆ ಸಪೋರ್ಟ್ ಮಾಡಿ. ಕಿಚನ್ ಕ್ಯೂನ್ ಗೀತಾ ಅಂತ ಹೇಳಿ ಇವ್ ನೋಡಿ 974 ಸಬ್ಸ್ಕ್ರೈಬರ್ ಇದ್ದಾರೆ, 279 ವೀಡಿಯೋ ಹಾಕಿದ್ದಾರೆ. ಅಡುಗೆದೆಲ್ಲ ತುಂಬ ಚೆನ್ನಾಗಿದೆ ಇವ್ರ video, shorts, live, playlist, community ಎಲ್ಲ ಇದೆ, ಎಲ್ಲ ಮಾಡಿದ್ದಾರೆ. ಇವ್ರ ಚಾನಲ್ಗೆ ದಯವಿಟ್ಟು ಸಪೋರ್ಟ್ ಮಾಡಿ. ಇಷ್ಟೊತ್ತು ನೋಡಿದ್ರಲ್ಲ, ಈ 5 ಜನಕ್ಕೂ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.